ನಂಗೆ ಮೋಸ ಆಗೈತೆ ಗೌಡ್ರೆ.
ಹ್ಮ್
ಏನು ಮೋಸನ?
ಹ್ಞೂ, ನಂಗೆ ಈಗಾಗ್ಲೇ ಮೂರ್ ಮಕ್ಳವ್ರೆ.
ಹ್ಮ್
ನಾನು ತಿರ್ಗಾ ಈಗ ಮೂರ್ ತಿಂಗಳು ಬಸ್ರಿ ಆಗಿವ್ನಿ.
ಹ್ಮ್
ಇದಕ್ಕೆ ಈ ಇಬ್ರು ಡಾಕ್ಟ್ರೇ ಕಾರಣ ಗೌಡ್ರೆ.
ಹೌದೌದು, ಈ ನಾನು ಮಕ್ಕಳು ಪಾರ್ಟ್ನರ್ಶಿಪ್ ಅಲ್ಲಿ ಆಟ ಆಡವ್ರೆ. ನಾನಾಗಿದ್ರೆ ಒನ್ ಮ್ಯಾನ್ ಆರ್ಮಿ, ಏಕಾಂಗಿಯಾಗಿ ಹೋರಾಡ್ತಿದ್ದೆ.
ಏನ್ರಿ ಡಾಕ್ಟ್ರೆ, ಒಬ್ರು ಇಂಗ್ಲಿಷ್ ಡಾಕ್ಟ್ರು, ಇನ್ನೊಬ್ರು ನಾಟಿ ಡಾಕ್ಟ್ರು, ಇಬ್ರು ತಿಳಿದಿರೋರು. ನಮ್ಮೂರನ್ನ ಮುಂದೆ ತರ್ತೀರಾ ಅಂದ್ರೆ ಹಿಂಗನ್ರಿ ಮುಂದೆ ತರೋದು?
ನನ್ನ ಸೀಸನ್ನಲ್ಲೇ ನಾನು ಸೈಲೆಂಟ್ ಆಗಿದ್ದೆ, ಇದಕ್ಕೂ ನನಗೂ ಸಂಬಂಧ ಇಲ್ಲ. ಈಗ ನನಗನ್ಸತ್ತೆ ಇದಕ್ಕೆಲ್ಲ ಕಾರಣ ಈ ಡಾಕ್ಟ್ರೆ.
ಲೋ ಕುಳ್ಳ ವೈದ್ಯ, ಸುಮ್ ಸುಮ್ನೆ ನನ್ನ ಮೇಲೆ ಅಪವಾದ ಹಾಕ್ಬೇಡ. ನೀನೇನ್ ನೋಡಿದ್ಯೇನೋ?
ಏನ್ ನಾನ್ ನೋಡೋದಕ್ಕೆ ಇದೇನು ಕ್ರಿಕೆಟ್ ಮ್ಯಾಚಾ ಇಲ್ಲ ಕಬಡ್ಡಿ ಮ್ಯಾಚಾ? ಎಲ್ಲೋ ಏನೋ.
ಗೌಡ್ರೆ, ಈ ಕುಳ್ಳನ್ಗೆ ನಂಬೇಡಿ, ಇದಕ್ಕೆಲ್ಲ ಕಾರಣಕರ್ತ ಇವನೇ.
ಏಯ್, ನಾನೇ ಕಾರಣ ಅಂತ ಹೇಳಕ್ ಬಂದ್ರೆ ನಿನ್ನ ಹಲ್ಲು ಉದುರಿಸ್ಬಿಡ್ತೀನಿ.
ನಾನೇನ್ ಸುಮ್ನೆ ಇರ್ತೀನ? ಬಳೆ ತಟ್ಕೊಂಡಿದ್ದೀನ?
ಏನ್ ಮಾಡ್ತೀಯೋ ಲೇ?
ನಿನ್ನೂ ಸಾಯಿಸ್ಬಿಡ್ತೀನಿ.
ಏನ್ ಮಾಡ್ತೀಯೋ ಲೇ? ನಿನ್ನ ಕೊಂದು ಬಿಡ್ತೀನಿ.
ಏಯ್!
ಬಿಡ.
ನಿಲ್ಲಿಸ್ರಯ್ಯ ಬಡ್ಡಿ ಮಕ್ಳ. ಏಯ್, ಈಗ ಏನ್ ಮಾಡ್ತಿದ್ದೀರಿ? ಇವಳು ಗಂಡ ನಾನು.
ಹೌದಾ?
ಹ್ಞೂ, ಈ ಮೂರ್ ಮಕ್ಕಳಿಗೂ ನಾನೇ ತಂದೆ.
ನಂಗೆ ಗೊತ್ತಿಲ್ಲ.
ಇವಳು ಗರ್ಭಿಣಿ ಆಗೋಕ್ಕೂ ನಾನೇ ಕಾರಣ.
ಆಯ್ತಪ್ಪ.
ಏಯ್ ಅಲ್ರಯ್ಯ, ಇವಳಿಗೆ ಮಕ್ಳಾಗದೆ ಇರೋ ತರ ಔಷಧಿ ಕೊಡ್ಲಿ ಅಂತ ನಿಮ್ಮ ಹತ್ರ ಕಳಿಸ್ದೆ. ನೀ ಇಬ್ರು ಸೇರಿ ಎಡವಟ್ ಮಾಡ್ಬಿಟ್ಟಿರಿ.
ಓಹೋ, ಇದೇನವ ವಿಷಯ? ಸರಿಯಾಗಿ ಬುಡ್ಸಳಿಕ್ಕಿಲ್ವನವ?
ಸರಿಯಾಗಿ ಬುಡ್ಸೇಳಕ್ಕೆ ಇದೇನ್ ಬೀಜ ಗಣಿತನಾ? ನೀವ್ ಅರ್ಥ ಮಾಡ್ಕಂತೀರಾ ಅಂತ ಹಂಗೆ ಹೇಳ್ದೆ.
ಸರಿ ಬಿಡಮ್ಮ, ಅದೇನ್ ಮುಂದಕ್ಕೆ ಹೇಳಮ್ಮ.
ಮತ್ತೆ ಈ ನಾಟಿ ಡಾಕ್ಟ್ರ್ ಇಲ್ದೇ ಇದ್ದಾಗ ಇವ್ರ ಹತ್ರ ಮಾತ್ರ ತಗಂತಿದ್ದೆ, ಇವ್ರಿಲ್ದೇ ಇದ್ದಾಗ ಅವ್ರ ತವ್ ಮಾತ್ರ ತಗಂತಿದ್ದೆ. ಇವ್ರುಗಳು ಕೊಟ್ಟಿದ್ ಮಾತ್ರೆ ಏನು ಕೆಲ್ಸ ಮಾಡ್ಲಿಲ್ಲ.
ಡಾಕ್ಟ್ರೆ, ಇಬ್ಬರದು ತಪ್ಪು ಅಂತ ಒಪ್ಕೋತೀರಿ ತಾನೆ?
ಒಪ್ಕೊಳ್ಳೇಬೇಕಿಬ್ರು. ಗೌಡ್ರೆ, ನಂಗೆ ಈಗ್ಲೇ ಮೂರ್ ಜನ ಮಕ್ಕಳವ್ರೆ, ಅವ್ರನ್ನೇ ಸಾಕಕ್ಕೆ ನನ್ ಕೈಲಿ ಆಗ್ತಾ ಇಲ್ಲ. ಇನ್ ನಾಲ್ಕನೇದಾದ್ರೆ ನಾನು ಹೆಂಗ್ ಸಾಕ್ಲಿ?
ಅದನ್ನ ಮುಂಚೆನೆ ಯೋಚನೆ ಮಾಡ್ಬೇಕಲ್ಲ.
ಆ
ಭಾಗ್ಯಮ್ಮ ಗರ್ಭಿಣಿ ಆಗೋದಕ್ಕೆ ಈ ಮೂರು ಜನ ಕಾರಣ ಅಂತ
ಅದೇ ಮತ್ತೀಗ
ಅಲ್ಲಲ್ಲ, ಈ ಇಬ್ರು ಡಾಕ್ಟ್ರು ತಪ್ಪಾಗಿ ಮಾತ್ರೆ ಕೊಟ್ಟಿರೋದ್ರಿಂದ ಭಾಗ್ಯಮ್ಮನಿಗೆ ಹುಟ್ಟೋ ಮಗು ಹೆಸರಲ್ಲಿ ಇಬ್ರು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಬ್ಯಾಂಕಲ್ಲಿ ಹಣ ಇಡಬೇಕು ಅಂತ ಈ ಪಂಚಾಯತಿ ತೀರ್ಪು ಕೊಡ್ತಾ ಇದೆ.
ನನ್ನ ಜೀವಮಾನದಲ್ಲೇ ಇಪ್ಪತ್ತೈದು ಸಾವಿರ ಸಂಪಾದನೆ ಮಾಡಿಲ್ಲ, ಈಗ ದಂಡ ಬೇರೆ ಕಟ್ಟಬೇಕು ಅಂತಿದಾರಲ್ಲಪ್ಪ.
ಯಾರೋ ಊಟ ಮಾಡಿದ್ದಕ್ಕೆ ನಾನ್ ಬಿಲ್ ಕಟ್ಟಬೇಕಲ್ಲಪ್ಪ. ಗೊತ್ತಿದ್ರೆ ನಾನೇ ಊಟ ಮಾಡ್ತಿದ್ದೆ.
ಇದೇ ಭೂತಯ್ಯನ ಮನೆ. ಆದ್ರೆ ಈ ಮನೆನ ಭೂತಯ್ಯನ ಮೊಮ್ಮಗ ಅಯ್ಯೂನೇ ಕಟ್ಸಿದ್ದು ಅನ್ನೋ ಥರ ಅವನೇ ಬಿಲ್ಡಪ್ ಕೊಟ್ಕೋತಾ ಇರ್ತಾನೆ. ಈ ಅಮ್ಮನೇ ಅಯ್ಯುವಿನ ಅಮ್ಮ, ಪಕ್ಕದಲ್ಲಿರೋಳು ಅವಳ ಮಗಳು, ಕಂಕ್ಳಲ್ಲಿರೋದು ಅವಳ ಗಂಡ ಕೊಟ್ಟಿರೋ ಟ್ರೋಫಿ. ಅತ್ತೆ ಮನೆಗೆ ಹೋಗಿ ಏನಾದರೂ ಕಿತ್ತಾಕಮ್ಮ ಅಂದ್ರೆ ಇಲ್ಲ ಇಲ್ಲ ನಾನು ಇಲ್ಲೇ ಕಿತ್ತಾಕ್ತೀನಿ ಅಂತ ಎರಡು ವರ್ಷದಿಂದ ಕಿತ್ತಾಕ್ತಾನೇ ಇದ್ದಾಳೆ ರೇಷ್ಮೆ ಗೂಡನ್ನ.
ಈ ಫೋಟೋದಲ್ಲಿ ನೇತಾಡ್ತಿರೋನೇ ಭೂತಯ್ಯ. ಅದು ಯಾವನ್ ಇವನಿಗೆ ಭೂತಯ್ಯ ಅಂತ ಹೆಸರಿಟ್ನೋ ಗೊತ್ತಿಲ್ಲ, ನೋಡೋದಕ್ಕೆ ಹಂಗೆ ಇದ್ದಾನೆ. ಸುತ್ತಮುತ್ತ ಊರಲ್ಲಿ ಇವನ್ ಥರ ಜಿಪ್ಣ ಯಾರೂ ಇಲ್ಲ. ಇವನು ಹುಟ್ಟಿದಾಗಿಂದ ಸಾಯೋವರೆಗೂ ಇವನು ಮಾಡಿರುವಂಥ ಖರ್ಚು ಒಂಬತ್ತು ರೂಪಾಯಿ ಇಪ್ಪತ್ತೈದು ಪೈಸಾ ಅಷ್ಟೇ, ಹಳೇ ಭೂತಯ್ಯನ ಬಿಟ್ಟು. ನೋಡಿ, ಭೂತಯ್ಯನ ಸೊಸೆ ಡೈಲಾಗ್ ಶುರು ಆಗ್ತಿದೆ. ಯಾರು ಗಾಬರಿ ಬೀಳ್ಬೇಡಿ. ಇಂಗ್ಲೀಷ್ ಬೇಕಂದ್ರೆ ಕಲ್ತ್ಕೊಳ್ಳಿ, ಆದರೆ ಕನ್ನಡ ಮಾತ್ರ ಮರಿಬೇಡಿ.
ಓ my dear ಮಾವ. ಓ ಸರಿ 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 ಸರಿ, ನಿಂಗೆ ಇಂಗ್ಲೀಷ್ ಬರೋಕ್ಕಿಲ್ಲ ಅಲ್ವಾ? Kannada medium. Your grandson. ಓ ಅಂದರೆ ನಿಮ್ಮ ಮೊಮ್ಮಗನಿಗೆ ನಾನು ತೋರಿಸ್ತಾ ಇರೋ ನೂರನೇ ಗರ್ಲು. ಯಾವ ಗರ್ಲುನು ಆ ನಿನ್ನ ಬ್ಲ್ಯಾಕ್ ಪರ್ಲ್ನ ಒಪ್ಕೋತಾ ಇಲ್ಲ. ಹೆಂಗಾರ ಮಾಡಿ ಒಪ್ಕೊಳಂಗೆ ಮಾಡು. ಇದೇ ಲಾಸ್ಟ್ ಸೆಟಪ್ಪು, ಇನ್ಯಾವ ಗರ್ಲೂ ನಾನು ತೋರ್ಸಕ್ಕೆ ಹೋಗೋಕ್ಕಿಲ್ಲ. ಆಶೀರ್ವಾದ ಮಾಡು, ನಿನ್ನ ವಂಶ ಬೆಳೀಲಿ, ಆಶೀರ್ವಾದ ಮಾಡು. ನೋಡು, ನೀನೇನಾದರೂ ಆಶೀರ್ವಾದ ಮಾಡಲಿಲ್ಲ ಅಂದರೆ ನಾ ಕರ್ಕೊಂಡು ಹೋಗ್ಬಿಟ್ಟು ಬಿಡ್ದಿನಾಗೆ ಯಾವುದೋ ಆಶ್ರಮ ಐತಂತೆ, ಅಲ್ಲಿ ಕರ್ಕೊಂಡೋಗಿ ಸೇರಿಸ್ಬಿಟ್ಟು ಬರ್ತೀನಿ. ಎಲ್ಲ ವ್ಯವಸ್ಥೆನೂ ಐತಂತೆ. ನೀನೇನಾದರೂ ಆಶೀರ್ವಾದ ಮಾಡಿದ್ರೆ ನೂರ ಒಂದು ತೆಂಗಿನಕಾಯಿನ ನೀನು ಫೋಟೋ ಹೊಡಿತೀನಿ.
ಏನೇ ಫೋನಲ್ಲಿ ಒಂದ್ ವಿಡಿಯೋನೂ ಇಟ್ಕೊಂಡಿಲ್ಲ.
ಶ್ರುತಿ,
ಅಪ್ಪ,
ಏನ್ ಮಾಡ್ತಿದ್ದೀರಾ ಎಲ್ರು?
ಅದು ಅಪ್ಪ
ನೋಡು, ಕೆಮ್ಮಾಳೆಯಿಂದ ನಿನ್ ನೋಡೋದಕ್ಕೆ ಹುಡುಗ ಬರ್ತಿದ್ದಾನೆ, ನೀನು ಹೋಗಿ ರೆಡಿ ಆಗು.
Oh my son, my beautiful son, ನೀ ಮಾಡಿರೋ ಅಚೀವ್ಮೆಂಟು ನಮ್ಮ ಫ್ಯಾಮಿಲಿನಾಗೆ ನೋ ಒನ್ ಡನ್.
Really?
ಅಷ್ಟೇ ಯಾಕೆ, ಸುತ್ತ ಮುತ್ತ ಹತ್ತಳ್ಳಿನಾಗೆ ಯಾರು ನೋ ಡನ್. ಹಾ ಬಾಬಾ ಬಾಬಾ, ಹೋಗಕ್ ಮುಂಚೆ ಗಾಡ್ದು ಗ್ರ್ಯಾಂಡ್ ಪಾದು ಎಲ್ಲರದು ಬ್ಲೆಸ್ಸಿಂಗ್ ತಗೋ. Tick tick, come come.
Okay mummy. ಆ ಧರ್ಮಸ್ಥಳದ ಮಂಜುನಾಥ, ತಾಯಿ ಚಾಮುಂಡೇಶ್ವರಿ, ನಂಜುಂಡೇಶ್ವರ, ಅಯ್ಯೋ ಮುನ್ನೂರು ಮೂವತ್ತು ಕೋಟಿ ದೇವಾನ್ ದೇವತೆಗಳೇ, ಇವತ್ತಾದರೂ ನನ್ನ ಮೇಲೆ ಕೃಪೆ ತೋರಿಸಿ. ಆಹಾ, ಯೋ ತಾತ, ನೋಡೋಕ್ಕೆ ನಿಂತರನೇ ಇದ್ದೀನಿ, ಆದರೂ ನನ್ನ ಮೇಲೆ ಕರುಣೆ ತೋರಿಸ್ತಾ ಇಲ್ಲ. ಇನ್ನೂ ಯಾಕೆ ಸಿಂಗಲ್ ಆಗಿ ನಾನು ಊರೂರು ಸುತ್ತಿಸ್ತಾ ಇದೀಯಾ? ನೋಡೋ, ಇವತ್ತು ಹೋಗಿರೋ ಕೆಲಸ ಆಗಿಲ್ಲ ಅಂದರೆ ನೀನು ನಮ್ಮ ತಾತ ಭೂತಯ್ಯನೂ ಅಲ್ಲ, ನಾನು ನಿನ್ನ ಮೊಮ್ಮಗ ಅಯ್ಯೂನೂ ಅಲ್ಲ. ಇವತ್ತೇನಾದರೂ ಹುಡುಗಿ ಓಕೆ ಆದರೆ ನೀನು ತಾತ, ಇಲ್ಲ ಅಂದರೆ ಭೂತ. ಹ್ಞೂ, ಓಕೆನಾ ಮಮ್ಮಿ?
Oh shit, stop, I forgot.
Y? ಏನು?
ನೀನು ಹೋಗ್ಬೇಕಾದ್ರೆ no taking my brother.
Okay
Alone go, alone come, alone go, alone come.
<laughs> okay mummy,
ವಿಜಯಶಾಲಿ, ವಿಜಯಶಾಲಿ ಆಗು.
thank you. <laughs>
ಯೇ, ಕಮಾನ್.
ಹ್ಮ್
ಶ್ರುತಿ ಶ್ರುತಿ, ನಿನ್ ಹುಡ್ಗ ಯಾವ ಥರ ಇರ್ಬೇಕೆ?
ಏ ಹೋಗೆ.
ಏ ಹೇಳೆ, ಯಾವ ಥರ ಇರ್ಬೇಕು?
ಹೇಯ್, ಅದನ್ನು ಕೇಳ್ಬೇಕಾ? ಎಲ್ಲ ಹುಡ್ಗಿರ್ಗೂ ಯಾವ ತರ ಆಸೆ ಇರುತ್ತೋ ಇವಳ್ಗೂ ಹಾಗೆ ಇರುತ್ತೆ.
ಹ್ಮ್
ದರ್ಶನ್ ತರ ಮೈಕಟ್ಟಿರ್ಬೇಕು, ದಿಗಂತ್ ತರ ಪರಂಗಿ ಹಣ್ ತರ ಕೆಂಪ್ ಕೆಂಪಗಿರ್ಬೇಕು, ಗಣೇಶ್ ತರ ಗುಂಡ್ಗುಂಡಗಿರ್ಬೇಕು.
ಅದೇ ತರ ಇವಳಿಗೂ ಆಸೆ ಇರುತ್ತೆ.
ಹ್ಮ್ ಇಲ್ಲ, ನನ್ಗೆ ಆ ಥರ ಹುಡ್ಗ ಬೇಡಪ್ಪ.
ಏ ಯಾಕೆ?
ಯಾಕೆಂದ್ರೆ ಹುಡ್ಗ ಆ ಥರ ಇದ್ರೆ ಒಂದು ಎಲ್ಲಾ ಹುಡ್ಗಿರು ಅವನ್ನ ಲವ್ ಮಾಡ್ತಾರೆ, ಇಲ್ಲ ಅವನು ಎಲ್ಲಾ ಹುಡ್ಗಿರಿಗೂ ಸೈಟ್ ಹಾಕ್ತಾನೆ. ಬೇಡಪ್ಪ.
ನಿಂಗೆ ಇನ್ಯಾವ ತರ ಹುಡುಗ ಬೇಕು?
ನನಗ ನನಗೆ ನನಗೆ ಹುಡ್ಗ ನೋಡಕ್ ಚೆನ್ನಾಗಿರ್ಬಾರ್ದು, ಡಬ್ಬ ಥರ ಇರ್ಬೇಕು.
ಹ್ಮ್
ಸಣ್ಣಕ್ಕೆ ಒಣಗ್ಕೊಂಡು ಹೊಟ್ಟೆ ಬೆನ್ನಿಗೆ ಕಚ್ಕೊಂಡಿರ್ಬೇಕು. ಯಾಕೆಂದ್ರೆ ಅವನು ನನಗೆ ಹೊಡೆಯೋ ಥರ ಇರಬಾರ್ದು. ನಾನೇ ಒಂದೆರಡೇಟ್ ಅವ್ನಿಗೆ ಮಡಗಿದ್ರೆ ಮೂರ್ ದಿವ್ಸ ಮೇಕೆದೇಳ್ಬಾರ್ದು, ಹಂಗಿರ್ಬೇಕು. ಆಮೇಲೆ ಕರ್ರಗಿರ್ಬೇಕು. ಕರ್ರಗಂದ್ರೆ ದುನಿಯಾ ವಿಜಿಗೂ ಕಾಂಪಿಟಿಷನ್ ಕೊಡೋ ಥರ ಇರ್ಬೇಕು, ಆ ಥರ ಕರ್ರಗಿರ್ಬೇಕು. ಆಮೇಲೆ ಪೆದ್ದನ್ ಥರ ಇರ್ಬೇಕು. ಪೆದ್ದನ್ ಥರ ಪೆದ್ದಾಗಿದ್ದ ಪಿಕ್ಚರಲ್ಲಿ ದ್ವಾರಕೀಶಿದಾನಲ್ಲ, ಅಷ್ಟು ಇಲ್ಲ ಇಲ್ಲ ಅಷ್ಟಲ್ಲ, ಅದಕ್ಕಿಂತ ಜಾಸ್ತಿ ಪೆದ್ದ ಇರ್ಬೇಕು. ನೋಡಿದ್ರೆ ಅಯ್ಯೋ ಪಾಪ ಅನ್ಸ್ಬೇಕು.
ಯಾಕೆ?
ಯಾಕೆ ಅಂದ್ರೆ ಈ ಥರ ಇದ್ರೆ ಅವನ್ ಯಾವ ಹುಡ್ಗಿನೂ ಲವ್ ಮಾಡಿರಲ್ಲ, ಯಾವ ಹುಡ್ಗಿ ಅವನನ್ನು ಲವ್ ಮಾಡಿರಲ್ಲ.
ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ ಅವ್ನ್ ಕಾಳು ಹಾಕಕ್ಕೂ ಟ್ರೈ ಮಾಡಿದ್ರು
ಹ್ಮ್ ಹ್ಮ್
ಯಾವ ಹುಡ್ಗಿನೂ ಅವನ ಕಣ್ಣೆತ್ತಿ ನೋಡಲ್ಲ.
ಹ್ಮ್
ಫ್ರೆಶ್ ಆಗಿರ್ತಾನೆ ನನಗೋಸ್ಕರ.
ಎಂತ ಹುಚ್ಚಾಸೆ ಇಟ್ಕೊಂಡಿದ್ಯಾ ನೀನು?
ಏಯ್ ನಿಜ ಕಣೆ, ಹಂಗೆ ಇರ್ಬೇಕು ಹುಡ್ಗ ಅಂದ್ರೆ, ಸೂಪರ್ ಆಗಿರ್ತಾನೆ.
ಆ ಮಲ್ಲಿ ಒಬ್ಳೆ ಬರ್ತಾವಳೆ. ಮಲ್ಲಿ ನಿನ್ ಮೇಲೆ ನನಗೆ ಮನಸ್ಸೈತೆ, ಕಣ್ಣ ತುಂಬ ನಿನ್ನ ಗೊಂಬೆ ತುಂಬೈತೆ. ಆ ಮಲ್ಲಿ ನಿನ್ ಮೇಲೆ ನನಗೆ, ಮಲ್ಲಿ ನಿನ್ ಮೇಲೆ ನನಗೆ ಮಲ್ಲಿ. ಹಾಯ್ ಮಲ್ಲಿ. ಹ್ಮ್
ಹ್ಮ್
ಮಲ್ಲಿ ಎಲ್ಲೋಗಿದ್ದೆ?
ಆ ಶೂಟಿಂಗ್ ಹೋಗಿದ್ದೆ, ಮುಗಿಸ್ಕೊಂಡ್ ಮನೆಗೆ ಹೋಯ್ತಾವ್ನಿ.
ಯಾವುದು ಸಿನಿಮಾ? ನೀರ್ದೋಸೆ ಪಾರ್ಟ್ ಟೂನಾ?
ಅಲ್ಲ, ಮುಂಗಾರು ಮಳೆ ಪಾರ್ಟ್ ತ್ರೀ.
Part three. ಹುಷಾರ್ ಕಣಮೆ, ಗಣೇಶನ ಎದೆ ಮೇಲೆ ಕಾಲ್ಗೀಲ್ ಮಡಗ್ಬಿಟ್ಟಿಯಾ? ಆ ಹುಡುಗ ಎದೆ ಕೈ ಹಾಕೊಂಡು ಪರ ಪರ ಕೆರ್ಕೊಂಬಿಟ್ಟವನೆ.
ಸರಿ, ಕೂಗಿದ್ದೇನೆ ಕೇಳು, ಮನೆಗೆ ಹೋಗ್ಬೇಕು, ಒತ್ತಾಯ್ತದೆ.
ಏನಿಲ್ಲ, ಎಲ್ಲ ಹೋಗಿದ್ದು ಬರ್ತಾ ಇದೆಯಾ, ಹೆಂಗಿದ್ಯಾ ಏನು ಅಂತ ವಿಚಾರಿಸೋಣ ಅಂತ.
ಆ ಕಣ್ ಕಾಣಕ್ಕಿಲ್ವಾ, ಹುಲ್ನೊರೆ ಹೊತ್ಕೊಂಡಿರೋದು? ಗದ್ದೆ ತಕ್ಕೋಗಿದೆ ಹುಲ್ ಕುಯ್ಯಕ್ಕೆ.
ಬಲೆ ಮಾತು ಕಲ್ತ್ಬಿಟ್ಟಿದ್ಯಾ, ಅದನ್ನು ಫಸ್ಟೇ ಹೇಳ್ಬೇಕು ತಾನೆ.
ಊರಾಗೆಲ್ಲ ಮಾತಾಡ್ತಾವ್ರೆ, ಗಂಡ ಬಿಟ್ಮೇಲೆ ಸಾನೆ ಕಷ್ಟಪಡ್ತಾ ಇದೀಯಾ ಅಂತ.
ಅದಕ್ಕೆ
ಅದಕ್ಕೆ ಎಲ್ಪ್ ಮಾಡೋಣ ಅಂತ ಕೇಳಿದೆ.
ಹೆಂಗಾಯ್ತದ ಮೈಗೆ?
ಏ ಎಣ್ಣೆಂಗ್ಸು ಉಲ್ಲೋರ ಹೊತ್ಕೊಂಡಿದ್ಯಾ, ಎಲ್ಪ್ ಮಾಡೋಣ ಅಂದ್ರೆ ಯಾಕಮ್ಮ ಹಿಂಗಾಡ್ತೀಯಾ?
ಆಗ್ಲೇ ಬೇರೆ ಏನಕ್ಕೋ ಎಲ್ಪ್ ಮಾಡ್ಲಾ ಅಂದಂಗಿತ್ತು.
ಏ ಕಳ್ಳಿ, ನನ್ನ ಚಿನ್ನ, ಅರ್ಥ ಮಾಡ್ಕೊಂಬಿಟ್ಟೆ ನೀನು.
ಹ್ಮ್ ಹ್ಮ್
ನಿಮ್ಮಪ್ಪ ಊರು ತುಂಬ ಹೇಳ್ಕೊಂಡು ತಿರುಗ್ತಾವನೆ, ನನ್ನ ಮಗಳಿಗೆ ಬೇರೆ ಗಂಡು ನೋಡ್ತಾ ಇದ್ದೀನಿ ಅಂತ. ನಾನು ಗಂಡಸೆ ಅಲ್ವಾ?
ಹ್ಮ್ ಅದಕ್ ನೀನ್ ಯಾಕೆ ಹಿಂಗ್ ನುಲಿತಿದ್ಯೆ?
ನಾನು ಒಳ್ಳೆ ಬ್ಯಾಟ್ಸ್ಮನ್ನೇ, ಸರಿಯಾದ ಫೀಲ್ಡ್ ಸಿಕ್ಕಿಲ್ಲ.
ಅದಕ್ ನಾನೇನ್ ಮಾಡ್ಲಿ? ಅದಕ್ಕೆ
ಇನ್ನೂ ನಿನ್ನ ಫೀಲ್ಡ್ ಸಿಕ್ಕಿಲ್ಲ, ನನಗೂ ಒಂದ್ಸರಿ ಫೀಲ್ಡ್ ಸಿಕ್ಕಿದ್ರೆ ಬ್ಯಾಟ್ ಮಾಡೋ ಅವಕಾಶ ಸಿಗುತ್ತೇನೋ ಅಂತ ಕೇಳಿದೆ.
ಅಲ್ಲ, ನೀನ್ ಒಂದ್ಸತಿನೂ ಪೀಳ್ಗೆ ಇಳ್ದಿಲ್ಲ ಅಂತ ಅಂದ್ಮೇಲೆ ನೀನ್ ಒಳ್ಳೆ ಬ್ಯಾಟ್ಮನ್ ಅಂತ ನಿಂಗೆಂಗ್ ಗೊತ್ತು?
ನನ್ನ ಮೇಲೆ ನನಗೆ ಡೌಟ್ ಬರ್ಸ್ತಾಳೆ, ನಾನು ಬೇರೆ ಒಂದು ಮ್ಯಾಚು ಸರಿಯಾಗಿ ಆಡಿಲ್ಲ. ಏ ಅದು ನಾನು ಅವಾಗ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ ಮನೇಲಿ. ಅವ್ರವ್ರ ಕೆಪಾಸಿಟಿ ಅವ್ರಿಗೆ ಗೊತ್ತಿರುತ್ತೆ. ನಿನಗೂ ಗೊತ್ತಾಗಬೇಕು ಅಂದರೆ ಇಬ್ಬರು ಒಂದೇ ಸರಿ ಫೀಲ್ಡ್ಗೆ ಇಳಿಬೇಕು. ಆಡೋಣ?
ಇದ್ಯಾಕೋ ಜಾಸ್ತಿ ಆಯ್ತು.
ಇಲ್ಲ, ಕಡಿಮೆನೇ ಆಡ್ತೀನಿ.
ಸುಮ್ನೆ ಒಂಟೋದ್ರೆ ಸರಿ ಇವಾಗ.
ಯೋಚನೆ ಮಾಡಮಲ್ಲಿ, ಬೇಕಾದ್ರೆ ನಂದೇ ಎರಡು ಎಕರೆ ಜಮೀನು ವಧು ದಕ್ಷಿಣೆ ಅಂತ ಕೊಟ್ಬಿಡ್ತೀನಿ.
ಅಲ್ಲ, ಬಿದ್ದೋಗಿರೋ ಮರಕ್ಕೆ ನೀರು ಇದು ನೀರ್ ಕುಡ್ಸಿದ್ರೆ ಚಿಗುರೋಡ್ದದ ಅಂತ ಕರ್ಮ ನನ್ಗ್ಯಾಕೆ?
ಓಲಿ ಬಿಟ್ಬಿಡು ಮಲ್ಲಿ. ಲೈಫ್ ಟೈಮ್ ವ್ಯಾಲಿಡಿಟಿ ಸಿಗದಿದ್ರೂ ಪರವಾಗಿಲ್ಲ, ಮಂತ್ಲಿ ಪ್ಯಾಕೇಜ್ ಇಲ್ಲ ವಾರದ ಪ್ಯಾಕೇಜ್ ಅದು ಆಗಲ್ವಾ, ಒಂದು ದಿನದ ಪ್ಯಾಕೇಜ್ ಅದು ಆಗಲ್ವಾ, ಒಂದು ಗಂಟೆ ಪ್ಯಾಕೇಜ್ ಕೊಡೆ ಸಾಕು. ಅದನ್ನೇ ಜೀವನ ಪೂರ್ತಿ ನೆನೆಸ್ಕೊಂಡು ಆರಾಮಾಗಿರ್ತೀನಿ.
ಪಂಚಾಯತ್ಗೆ ಯಾಕ್ಲ ಬರ್ಲಿಲ್ಲ? ನೀನ್ ಅವಾಗ್ಲೇ ಬರ್ಬೇಕಾಗಿತ್ತು, ಒಳ್ಳೆ ಮಜಾ ಇತ್ತು.
ಹೌದಾ, ಪಂಚಾಯ್ತಿ ಇತ್ತೆ ಅವತ್ತು. ಲವ್ ಮಗ, ಯಾರಾದ್ರೂ ಗಂಡ ಹೆಂಡ್ತಿ ಬೇರೆ ಬೇರೆ ಆದ್ರ?
ಯಾಕಪ್ಪ ಒಂದು ಮಾಡ್ತೀಯಾ?
ಇಲ್ಲ, ಒಂದಾಗಣ ಅಂತ. ಕಷ್ಟದಲ್ಲಿರೋರ್ಗೆ ಅವಾಗವಾಗ ಎಲ್ಪ್ ಮಾಡ್ತಿರ್ಬೇಕು ಕಣ್ರಲ್ಲ.
ಓ, ಸಿಕ್ದವ್ರಿಗೆಲ್ಲ ಹೆಲ್ಪ್ ಮಾಡ್ತಿದ್ರೆ ಹೆಲ್ತ್ ಹಾಳಾಗೋಯ್ತದ ಕಳ.
ಓ, ಗಾಡಿ ಓಡ್ಸಕ್ಕೆ ರೆಡಿ ಆದ್ಮೇಲೆ ಬಿದ್ದು ತಲೆ ಹೊಡ್ಕೊಳಕ್ಕೂ ರೆಡಿ ಇರಬೇಕು. ಇಲ್ಲ ಅಂದ್ರೆ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ಬೇಕು.
ಇಲ್ಲ ಅಂದ್ರೆ
ಹೆಲ್ಮೆಟ್ ಹಾಕ್ತಾ ಗಾಡಿ ಓಡಿಸಿದ್ದಕ್ಕೆ ಇವತ್ತು ಪಂಚಾಯತಿ ಮಾಡಿದ್ದು.
ಆ ಒಂದಾಗಿರೋ ವಿಷಯ ನಮ್ಗೆ ಯಾಕೆ ಬಿಡ್ರಲ್ಲ.
ಅದ್ ಸರಿ, ಇಷ್ಟೋ ತನಕ ಎಲ್ಲೋಗಿದ್ದಲ್ಲ?
ಏ ನನ್ನ ಮಗ ತಿಮ್ಮೇಗೌಡಂಗೆ ಟೈಟ್ ಮಾಡಿಸ್ಬಿಟ್ಟು ಗಾಡಿ ತರೋಷ್ಟ್ರಲ್ಲಿ ಇಷ್ಟೊತ್ತಾಯ್ತು. ಇದು ಬೇರೆ ಲೈಟ್ ಕಂಬ ಕಂಡ್ ಕಡೆ ನಾಯಿ ಕಾಲೆತ್ತ ಥರ ಅವಾಗ ಅವಾಗ ಮೂಡ್ ಬಂದಾಗ ಆಫ್ ಆಯ್ತದೆ.
<laughs> ಒಳ್ಳೆ ಗಾಡಿ.
ನಮ್ಮ ಮಗ ನಮ್ಮ ಮಗ ಒಂದು ಐನೂರು ಸಾವಿರನ ಇದ್ರೆ ಕೊಳ್ಳ, ಉಗ್ರಾಣದಪುರ ದೊಡ್ಡಿಗೆ ಹೆಣ್ಣು ನೋಡಕ್ ಹೋಗ್ತಾ ಇದ್ದೀನಿ, ಆ ಕಡೆಯಿಂದ ಬರ್ತಾ ಎ ಟಿ ಎಮ್ ಅಲ್ಲಿ ತಂದು ಕೊಟ್ಬಿಡ್ತೀನಿ.
ಲೇ, ಎ ಟಿ ಎಂ ಅಲ್ಲಿ ದುಡ್ಡು ತೆಗಿಯಕ್ಕೆ ಬ್ಯಾಂಕಲ್ಲಿ ಅಕೌಂಟ್ ಅಂತ ಒಂದಿರ್ಬೇಕು, ಅದ್ರಲ್ಲಿ ದುಡ್ಡು ಅಂತ ಇರ್ಬೇಕು, ಅದನ್ನ ತೆಗಿಯಕ್ಕೆ ಕಾರ್ಡ್ ಕೊಡ್ತಾರೆ, ಅದಿರ್ಬೇಕು.
ಹ್ಮ್ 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 ಹ್ಮ್.
ಅದಿದ್ರೆ ಅಕೌಂಟಲ್ಲಿ ದುಡ್ಡು ತೆಗಿಬೋದು.
ಓ, ಇಷ್ಟೆಲ್ಲ ಆಯ್ತಾ? ನನ್ಗೆ ಗೊತ್ತೇ ಇರಲಿಲ್ಲ. ಹೋಗ್ಲಿ ಬಿಡು, ಒಂದು ಸಾವಿರ ರೂಪಾಯಿ ಕೊಡು. ಇಲ್ಲ, ನಮ್ಮ ಮಾವ ಬರೋಕ್ಕಿಂತ ಮುಂಚೆ ಹೋಗ್ಬೇಕು, ಕೊಡ್ಲೇ ಇಲ್ಲ ಅನ್ಬೇಡ.
ನಿಮ್ಮ ಮಾವನ ಅದ್ ಯಾವಳ ಜೊತೆ ಹೋಗಿಸ್ಕೊಂಡು ಒದೆ ತಿನ್ಕೊಂಡ್ ಬಿದ್ದವನೋ.
ಮ್ಯಾಚ್ ಮಾತ್ರ ಕ್ಯಾನ್ಸಲ್ ಮಾಡ್ಬೇಡ ಕಣೆ, ಗದ್ದೆ ಕಡೆ ಹೋಗೋಣ.
ಹಾ,
ಅಯ್ಯಯ್ಯಪ್ಪ,
ನಿನ್ ಜನ್ಮಕ್ಕೆ.
ಟೆಸ್ಟ್ ಮ್ಯಾಚ್ಗೂ ಒಪ್ಪಲಿಲ್ಲ, ಒನ್ ಡೇಗೂ ಒಪ್ಪಲಿಲ್ಲ, ಟ್ವೆಂಟಿ ಟ್ವೆಂಟಿಗೂ ಒಪ್ಪಲಿಲ್ಲ, ಒಂದು ಗಂಟೆಗೂ ಪ್ರಯೋಜನ ಇಲ್ವ ನಾನು?
ಏ ನೋಡ, ನೀನು ಕೊಡಲ್ಲ ಅಂದ್ಬಿಡು, ಹಿಂಗೇನೋ ಮಾತಾಡ್ಬೇಡ. ಆಯ್ತು ಬಿಡ್ರಿ, ಕೊಡಬೇಡಿ, ಯಾವನು ನನ್ನ ಜೊತೆ ಮಾತಾಡಬೇಡಿ, ಹೋಯ್ತೀನಿ.
ಓ ಆಯ್ತು ಬಿಡು, ಡೌ ಮಾಡಬೇಡ, ಕೊಡ್ತೀನಿ.
ಇಲ್ಲ ಏ ಲೇ, ಈ ಕೊಡ್ಬೇಡಿ ಇವರು, ಆಮೇಲೆ ಕೊಡು, ನಮ್ಮ ಮಾವ ಬತ್ತಾವನೆ. ನಾನು ಹೆಣ್ಣು ನೋಡಕ್ಕೋ ಇರೋ ಈ ಥರ ವಿಷಯನ ಅವ್ನಿಗೆ ಹೇಳ್ಬಿಡ್ಕೊಳ್ಳಿ, ಎಲ್ಲ ಹಾಳು ಮಾಡಕ್ ಬರ್ತಾನೆ. ಹ್ಞೂ ಹ್ಞೂ ವಾ ಬಾ ಮಾವ.
ಹಾಂ,
ಏ ದರಿದ್ರ ನನ್ಗೆ ಈಗಲೇ ಬರ್ಬೇಕಾ?
ಎಲ್ಲಿಗೋ ಹೊಲ್ಟಂಗದೆ?
ಗದ್ದೆ ತಕ್ಕೆ ನೀರು ಕಟ್ಟಕ್ಕೆ ಹೋಯ್ತಿದ್ದೀನಿ.
ಇಲ್ಲಿದ್ದು ನಾನೇನು ಮಾಡಲಿ, ನಾನು ಬರ್ತೀನಿ ನಡಿ.
ಏ ನೀನೆಲ್ಲಿಗೆ ಬತ್ತೀಯ?
ಲೇ, ನೀನು ಗದ್ದೆಗೆ ನೀರು ಬಿಡೋ, ನಾನು ಬದಿನ ಮೇಲೆ ಕೂತ್ಕೊಂಡು ನೋಡ್ತಾ ಇರ್ತೀನಿ.
ನಾನು ಫಸ್ಟು ತೋಟಕ್ಕೆ ಹೋಗ್ಬಿಟ್ಟು ಕಾಯಿ ಕಿತ್ತಾಕ್ಬಿಟ್ಟು ಆಮೇಲೆ ಗದ್ದೆ ತಕ್ಕ ಹೋಯ್ತೀನಿ.
ನಾನು ಅಲ್ಲಿಗೆ ಬರ್ತೀನಿ.
ಏ ಏನೋ ಅಲ್ಲಿ ಬಂದು ನಾನು ಕೀಳ್ತಿರ್ತೀನಿ, ಎಣಿಸ್ತಿರ್ತೀಯ ನೋಡು. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಹೆಣ್ಣು ನೋಡಕ್ಕೆ ಹೋಗ್ತಾ ಇದ್ದೀನಿ, ನೀನು ಕರ್ಕೊಂಡು ಹೋಗಲ್ಲ, ನಾನು ಒಬ್ಬನೇ ಹೋಗ್ತೀನಿ.
ಬಾಮೈದ, ನಿನ್ನೊಬ್ಬನ್ನೇ ಕಳ್ಸಲ್ಲ ಕಣೋ.
ಅಯ್ಯೋ ಮಾವ, ಇದುವರೆಗೂ ತೊಂಬತ್ತೊಂಬತ್ತು ಎಣ್ಣೆ ಹಾಳು ಮಾಡಿದ್ದೆ, ಇದೊಂದಾರು ಬಿಟ್ಬಿಡು.
ಲೇ, ತೊಂಬತ್ತೊಂಬತ್ತು ಹಾಳು ಮಾಡಿ ಅಂದ್ರೆ ಇವರೆಲ್ಲ ಏನು ತಿಳ್ಕೊಬೇಕು ನನ್ನ ಬಗ್ಗೆ?
ಅಂದ್ರೆ ಮದುವೆ ಹಾಳು ಮಾಡಿದ್ಯಾ ಅಂತ ಹೇಳಿದ್ದು.
ನೋಡಪ್ಪ, ಈ ಸರಿ ಒಂದು ಮಾತಾಡಲ್ಲ ಸರಿನಾ? ಇವನ್ ಮೇಲೆ ಆಣೆ ಕಣೋ.
ತೆಗಿರಿ ತೆಗಿರಿ ಕೈನ.
ಯಾ ನಾನು ಕರ್ಕೊ ಹೋಗಲ್ಲ.
ಏ ಬಾರ ಅಳಿಮಯ್ಯ, ಏ ಎತ್ತ ಗಾಡಿ ಎತ್ತ, ಎತ್ತ ತಗೊಳ ಗಾಡಿ ತಗೊಳ, ಕೂತ್ಕೊಳ ಕೂತ್ಕೊಳ.
ಯಾ ನಮ್ಮ ಹೋಗ ಕರ್ಕೊ, ಒಬ್ಬನೇ ಹೋಗ್ತೀನಿ ಹೋಗು. ಏಯ್.
ಏಯ್, ನಂಗೆಲ್ಲ ಗೊತ್ತದೆ, ಎತ್ತ ಕಾಸೆತ್ತ.
ತೋಳಪ್ಪ ಆಯ್ತು.
ಅಳಿಮಯ್ಯ, ಈ ಸರಿ ಕೆಡ್ಸಲ್ವೋ, ಕೊಡಿಸ್ತೀನಿ.
ತಗೋ.
ಹಾ ಬಂದದ್ ನಡಿ ನಡಿ ನಡಿ. ಹಾ ಹೋಗ್ರಪ್ಪ, ಎಲ್ಲ ಹೋಗಿ.